ಮಾರ್ಲಮಿ ಪಕ್ಷದ ಪ್ರಯುಕ್ತ ಒಳ್ಳೆ ಪಕ್ಕ ಹಳ್ಳಿ ನಾಟಿ ಮರಿಗಳು ಕುಯ್ತಾ ಇದ್ದೀನಿ. ನನ್ನ ಹೆಸರು ಮೈಸೂರು ಸುಂದರ ಅಂತ. ಅಕಸ್ಮಾತ್ ಯಾರಿಗಾರ ನಾಟಿ ಮರಿ ಮಟನ್ ಬೇಕು ಅಂದರೆ ಬನ್ನಿ, ತಿನ್ನಿ, ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ಕಟ್ ಮಾಡೋದು ಎಲ್ಲ ತೋರಿಸ್ತೀನಿ, ನೋಡಿ. ನನಗೆ ಮೈಸೂರು ಸುಂದರ್ಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀನಿ. ಪಕ್ಕ ನಾಟಿ ವಾತ. ಇದು ದೊಮ್ಮೆ, ಇದು ಬಂದು ಹಾಲ್ಟು. ನಡ್ರಪ್ಪ, ನಡ್ರಿ, ನಡೀತೀನಿ ನಡೀತೀನಿ. ಸ್ವಲ್ಪ ಸ್ವಲ್ಪ ಬಿಡ್ರಪ್ಪ, ಬಿಡ್ರಪ್ಪ ಒಂಚೂರು. ಅದೇ ಹಂಗೈತೆ, ಸೂಪರ್ ಚರ್ಬಿ. ನೋಡಿ, ಈ ಥರ ಕಣ್ಣದಲ್ಲಿ ಚರ್ಬಿ ಇರಬೇಕು, ಆವಾಗಲೇ ಮಾಂಸ ತುಂಬ ಚೆನ್ನಾಗಿ ಬರೋದು. ಸಾಂಬಾರು ಮಾಡಿದ್ರೆ ಸಖತ್ತಾಗಿರ್ತದೆ. ಎಲ್ಲ ತಿನ್ನಿ. ಬೇಕಿದ್ದರೆ ಮೈಸೂರು ಸುಂದರ್ ಫೋನ್ ನಂಬರ್ ಹಾಕಿರ್ತೀನಿ, ದಯವಿಟ್ಟು ಫೋನ್ ಮಾಡಿ, ಕೊಡ್ತೀನಿ. ನಾಟಿ ಮರಿ, ನಾಟಿ ಮಾಂಸ, ಒಳ್ಳೆ ಹಳ್ಳಿ ಪಕ್ಕ ಮೇಕೆ ಮರಿಗಳು.